Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ KPTCL ಅಂಡರ್ಲಿ ಖಾಲಿದ್ದಂಥ ಲೈನ್ಮ್ಯಾನ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಒಂದು ಕಟ್ ಆಫ್ ಎಷ್ಟಿದ್ರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ನೀವು ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ರೆ ಯಾವ ಒಂದು ಮೆಸ್ಕಾಂ, ಹೆಸ್ಕಾಂ, ಬೆಸ್ಕಾಂ, ಜೆಸ್ಕಾಂ, ಚೆಸ್ಕಾಂ ಈ ರೀತಿ ಯಾವುದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಿದರೆ ಬೆಸ್ಟ್ ಆಗಿರುತ್ತೆ ಮತ್ತು ನೀವು ಆಯ್ಕೆಯಾಗಲು ಎಲ್ಲಿ ಅರ್ಜಿ ಸಲ್ಲಿಸಬಹುದು ಅಂತ ಕಂಪ್ಲೀಟಾಗಿ ಮತ್ತು ಕಟ್ ಆಫ್ ಲಿಸ್ಟ್ ಎಷ್ಟಿರುತ್ತೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಮೊದಲನೇದಾಗಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ಖಾಲಿ ಇರುವಂಥ ವಿವಿಧ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಸ್ನೇಹಿತರೆ ಇಲ್ಲಿ ಖಾಲಿ ಇರುವಂಥ ಮೊದಲನೇದಾಗಿ ನಾವು ನೋಡ್ತಾ ಹೋಗೋದಾದರೆ ಬ್ಯಾಕ್ಲಾಗ್ಸಲ್ಲಿ ಖಾಲಿ ಇರುವಂಥ ಒಟ್ಟು 411 ಪ್ಲಸ್ 81 430ಕ್ಕೂ ಹೆಚ್ಚು ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು 2268 ಕಿರಿಯ ಪವರ್ ಮ್ಯಾನ್ ಅಂತಂದರೆ ಲೈನ್ ಮ್ಯಾನ್ ಮತ್ತು ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಒಟ್ಟು ಹುದ್ದೆಗಳಿಗೆ ಅರ್ಜಿಗಳನ್ನು ಕೂಡ ಆಹ್ವಾನಿಸಲಾಗಿರುತ್ತದೆ. ಮೊದಲನೇದಾಗಿ ನೀವಿಲ್ಲಿ ಹುದ್ದೆಗಳ ವರ್ಗೀಕರಣವನ್ನು ನೋಡ್ತಾ ಹೋಗ್ಬೋದು. ಇದು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆಗಿರುತ್ತದೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಸ್ನೇಹಿತರೆ, ಒಟ್ಟು 380 ಪ್ಲಸ್ ಇನ್ನು ಮಿಕ್ಕುಳಿದಂತೆ ಬ್ಯಾಕ್ಲಾಗ್ಸ್ ಹುದ್ದೆಗಳನ್ನು ಕೂಡ ಒಳಗೊಂಡಂತೆ 430 ಹುದ್ದೆಗಳಾಗಿರುತ್ತದೆ. ನಂತರ ನಾವು ನೋಡ್ತಾ ಹೋಗೋದಾದರೆ ಕಿರಿಯ ಪವರ್ ಮ್ಯಾನ್ ಒಟ್ಟು 75 ಹುದ್ದೆಗಳು ಒಳಗೊಂಡಿರುತ್ತದೆ ಅಂತಲೂ ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಹಿಂದೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ PDO ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಹಿಂದೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police Fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಲೈನ್ಮ್ಯಾನ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಬೇಕು ಅಂತ ತುಂಬ ಜನ ವಿದ್ಯಾರ್ಥಿಗಳು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋಗೋದಾದರೆ ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆ ಆಗುವಂಥ ಚಾನ್ಸಸ್ಗಳು ಹೆಚ್ಚಿನದಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಅರ್ಜಿಯನ್ನು ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳಿಗೆ ಬೆಸ್ಕಾಂ ವಿಭಾಗದಲ್ಲಿ ನೋಡ್ತಾ ಹೋಗೋದಾದರೆ ಒಟ್ಟು 618 ಹುದ್ದೆಗಳಿರುತ್ತೆ. ಅದರಲ್ಲೂ ಕೂಡ ಬ್ಯಾಕ್ಲಾಗ್ಸ್ ಹುದ್ದೆಗಳನ್ನು ಒಳಗೊಂಡಂತೆ 288 ಬ್ಯಾಕ್ಲಾಗ್ಸ್ ಹುದ್ದೆಗಳು ಕೂಡ ಇರುತ್ತದೆ. ಬೆಸ್ಕಾಮಲ್ಲಿ ನಾವು ನೋಡ್ತಾ ಹೋಗೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 303 ಇರುತ್ತದೆ. ಗ್ರಾಮೀಣ ಮೀಸಲಾತಿ ಅಭ್ಯರ್ಥಿಗಳಿಗೆ 154, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 59 ಹುದ್ದೆಗಳು. ನೆಕ್ಸ್ಟ್ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ 28, ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳಿಗೆ 28, ನೆಕ್ಸ್ಟ್ ವಿಕಲಚೇತನ ಅಥವಾ ಶ್ರವಣ ದೋಷವುಳ್ಳಂಥ ಅಭ್ಯರ್ಥಿಗಳಿಗೆ 36, ನೆಕ್ಸ್ಟ್ ತೃತೀಯ ಲಿಂಗಿ ಅಭ್ಯರ್ಥಿಗಳಿಗೆ 10, ಟೋಟಲ್ 618 ಹುದ್ದೆಗಳಾಗಿರುತ್ತೆ.
ಅದೇ ರೀತಿ ನೀವು ಬ್ಯಾಕ್ಲಾಗ್ಸ್ ಹುದ್ದೆಗಳನ್ನು ಕೂಡ 288 ಹುದ್ದೆಗಳನ್ನು ಕೂಡ ಗಮನಿಸ್ತಾ ಇರ್ಬೋದು. ಸ್ನೇಹಿತರೆ, ಮೊದಲನೇದಾಗಿ ನೀವು ನಿಮ್ಮ ಒಂದು ಕ್ಯಾಟಗರಿಯಲ್ಲಿ ಯಾವ ಒಂದು ರಿಸರ್ವೇಷನನ್ನು ಕೋರ್ಕೊಂಡಿದ್ದೀರಾ ಅಂತ ನೋಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಜನರಲ್ ಆಗಿದ್ದೀರಾ, ಜನರಲಲ್ಲಿ ನಿಮಗೆ ಕನ್ನಡ ಮತ್ತು ರೂರಲ್ ರಿಸರ್ವೇಷನ್ ಇದ್ದಲ್ಲಿ ನೀವು ಆ ಒಂದು ರಿಸರ್ವೇಷನಲ್ಲಿ ಯಾವ ಒಂದು ಕಂಪನಿಯಲ್ಲಿ ಸಂಬಂಧಪಟ್ಟಂತೆ ಅಂತಾರೆ ಮೆಸ್ಕಾಂ, ಬೆಸ್ಕಾಂ, ಹೆಸ್ಕಾಂ, ಚೆಸ್ಕಾಂ ಈ ರೀತಿಯಾಗಿ ನೀವು ಯಾವ ಒಂದು ಕಂಪನಿಯಲ್ಲಿ ಸಂಬಂಧಪಟ್ಟಂತೆ ಹುದ್ದೆಗಳು ಜಾಸ್ತಿ ಇದೆ ಅದನ್ನು ನೀವು ಫಸ್ಟೇದಾಗಿ ನೀವು ನೋಡ್ಕೋಬೇಕಾಗಿರುತ್ತೆ. ಎರಡನೇದಾಗಿ ನೀವು ನೋಡ್ಕೋಬೇಕಾದಂಥದ್ದು, ಈಗ ನೀವು ಕಡಿಮೆ ಇರುವಂಥ ಸ್ಕೋರ್ ಇರುವಂಥವ್ರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಯಾಕೆ ಅಂತ ನಾನು ತಿಳಿಸ್ದೆ, ನಿಮಗೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಬೇಕು ಅಂತ ತುಂಬ ಜನ ಆಗ್ರಹ ಮಾಡ್ತಾಯಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಆಗುವಂಥ ಚಾನ್ಸಸ್ಗಳು ತುಂಬ ಇರುತ್ತದೆ. ಹಾಗಾಗಿ ನೀವು ಕಡಿಮೆ ಸ್ಕೋರ್ ಇರುವಂಥವ್ರು ಅರ್ಜಿಯನ್ನು ಸಲ್ಲಿಸಿದರೂ ಕೂಡ ಎಕ್ಸಾಮ್ಸಲ್ಲಿ ನೀವು CETಯಲ್ಲಿ ಅತಿ ಹೆಚ್ಚಿನ ಸ್ಕೋರನ್ನು ಪಡ್ಕೊಂಡಿದ್ದೇ ಆದಲ್ಲಿ ನೀವು ಈ ಒಂದು ಹುದ್ದೆಗಳಿಗೆ ಆಯ್ಕೆಯಾಗುವಂಥ ಹೆಚ್ಚಿನ ಸಾಧ್ಯತೆಗಳು ಕೂಡ ಇರುತ್ತದೆ. ನಂತರ ನೀವು ಚೆಸ್ಕಾಮಲ್ಲೂ ಕೂಡ 270 ಹುದ್ದೆಗಳನ್ನು ಕೂಡ ಗಮನಿಸ್ಬೋದು. ನೆಕ್ಸ್ಟ್ ಬ್ಯಾಕ್ಲಾಗ್ಸ್ ಹುದ್ದೆಗಳನ್ನು ನೋಡ್ತಾ ಹೋಗೋದಾದರೆ ಬ್ಯಾಕ್ಲಾಗ್ಸಲ್ಲೂ ಕೂಡ 39 ಹುದ್ದೆಗಳು, ಟೋಟಲ್ 270 ಪ್ಲಸ್ 39 ಹುದ್ದೆಗಳು, ಇಷ್ಟು ಹುದ್ದೆಗಳು ಒಳಗೊಂಡಿರುತ್ತೆ. ನೀವು ಮೊದಲನೇದಾಗಿ ನಾನು ಆಗಲೇ ತಿಳಿಸಿದಾಗೆ ನೀವು ಕ್ಯಾಟಗರಿ ವೈಸು ನಿಮ್ಮ ಸ್ಕೋರ್ಗಳನ್ನು ನೋಡ್ಕೋಬೇಕಾಗತ್ತೆ. ಆಮೇಲೆ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದಂಥ ಅಭ್ಯರ್ಥಿಗಳು ನೀವು ಸ್ಕೋರ್ ಮಾಡಿ ನಾನು ಆಯ್ಕೆ ಆಗ್ತೀನಿ, ನಂದು SSLCಯಲ್ಲಿ ಸ್ಕೋರ್ ಇದೆ, ನಾನು ಆಯ್ಕೆ ಆಗಿಬಿಡ್ತೀನಿ ಅನ್ನೋದು ಒಂದು ತಪ್ಪು ಕಲ್ಪನೆ ಆಗಿರುತ್ತೆ. ನೀವು SSLCಯಲ್ಲಿ ಎಷ್ಟೇ ಜಾಸ್ತಿ ಸ್ಕೋರನ್ನು ಪಡೆದುಕೊಂಡಿದ್ರೂ ಕೂಡ ಇವರು ನೀಡಿದಂಥ ಒಂದು ಫಿಸಿಕಲ್ ಟೆಸ್ಟ್ನಲ್ಲಿ 5 ಒಂದು ಫಿಸಿಕಲ್ ಟೆಸ್ಟ್ ನೀಡಿರ್ತಾರೆ. ಅದರಲ್ಲಿ ಮಿನಿಮಮ್ 3 ನೀವು ಎಲಿಜಿಬಲ್ ಆದರೆ ಮಾತ್ರ ಈ ಒಂದು ಹುದ್ದೆಗಳ ನೇಮಕಾತಿಗೆ ಆಯ್ಕೆಯಾಗುವಂಥ ಅರ್ಹತೆಯನ್ನು ನೀವು ಪಡ್ಕೋತಾ ಹೋಗ್ತೀರಾ. ಮೊದಲನೇದಾಗಿ ನೀವು ಕಂಬವನ್ನು ಏರಬೇಕಾಗಿರುತ್ತೆ. ಕಂಬವನ್ನು ಏರಿ ನಂತರ 100 ಮೀಟರ್ 200 ಮೀಟರ್ ರನ್ನಿಂಗ್ ಇರುತ್ತದೆ. ಈ ರೀತಿಯಾಗಿ ಕೆಲವೊಂದು ಫಿಸಿಕಲ್ಸ್ಗಳನ್ನು ನೀವು ಕಂಪ್ಲೀಟ್ ಮಾಡಿದ್ರೆ ಸಾಕು, ಈ ಒಂದು ಜೂನಿಯರ್ ಲೈನ್ಮ್ಯಾನ್ ಹುದ್ದೆಗಳಿಗೆ ಆಯ್ಕೆ ಆಗುವಂಥ ಹೆಚ್ಚಿನ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಈ ಒಂದು ಜೂನಿಯರ್ ಲೈನ್ಮ್ಯಾನ್ ಮತ್ತು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕಾಯ್ತಾ ಇರ್ತೀರ, ನೀವೇನು ಮಾಡಬೇಕು ಅಂತಂದರೆ NHK ವಿಭಾಗದ ಅಭ್ಯರ್ಥಿಗಳು ನೀವು ಆದಷ್ಟು ನೀವು ಇರುವಂಥ ಕಡೆ ಯಾವುದು ಒಂದು ಮೆಸ್ಕಾಂ, ಬೆಸ್ಕಾಂ, ಹೆಸ್ಕಾಂ ಯಾವುದಿದೆ ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಅಲ್ಲೇ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನಿಮ್ಮ ಒಂದು ಕ್ಯಾಟಗರಿ ವೈಸು ರಿಸರ್ವೇಷನಲ್ಲಿ ಎಷ್ಟು ಹುದ್ದೆಗಳಿದೆ. ಫಾರ್ ಎಕ್ಸಾಂಪಲ್, ಈಗ ನೀವು ST category ವಿದ್ಯಾರ್ಥಿಗಳಂದರೆ ST ಕ್ಯಾಟಗರಿಯಲ್ಲಿ ಗ್ರಾಮೀಣ ಅಭ್ಯರ್ಥಿಗಳಿಗೆ ಎಷ್ಟು ಸೀಟ್ಸ್ಗಳನ್ನು ನೀಡಲಾಗಿದೆ, ನೆಕ್ಸ್ಟ್ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಎಷ್ಟು ಸೀಟ್ಸ್ಗಳನ್ನು ನೀಡಲಾಗಿದೆ, ನೆಕ್ಸ್ಟ್ PDP ಆಗಿದ್ದಲ್ಲಿ PDPಗೆ ಎಷ್ಟು ನೀಡಲಾಗಿದೆ. ಈ ರೀತಿ ಕಂಪ್ಲೀಟಾಗಿ ನೀವು ಮೊದಲನೇದಾಗಿ ನೋಡಿಕೊಂಡು ಒಂದು ಶೀಟಲ್ಲಿ ಬರ್ಕೋಬೇಕಾಗಿರುತ್ತೆ. ಬರ್ಕೊಂಡ ನಂತರ ನಿಮಗೆ ಯಾವ ಒಂದು ಕಂಪನಿ ಅಂಡರಲ್ಲಿ ಹೆಚ್ಚಿನ ಹುದ್ದೆಗಳಿದೆ ಅಂತ ನೋಡಿಕೊಂಡು ಅಥವಾ ಕಡಿಮೆ ಹುದ್ದೆಗಳಿದೆ ಅಂತ ನೋಡಿಕೊಂಡು ನಿಮಗೆ ಯಾವುದು ಆಗುತ್ತೋ ಆದಷ್ಟು ನೀವು ಜಾಸ್ತಿ ಹುದ್ದೆಗಳಿದ್ದಲ್ಲಿ ಅರ್ಜಿಯನ್ನು ಸಲ್ಲಿಸಿದರೆ ತುಂಬ ಜನ ಕಾಂಪಿಟೇಷನು ಇರ್ತಾರೆ, ಅದೇ ರೀತಿ ಜಾಸ್ತಿ ಪೋಸ್ಟ್ಗಳು ಕೂಡ ಇರುತ್ತದೆ ಅಂತಲೂ ಕೂಡ ತಿಳಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳಿಗೆ ನೀವು ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಸ್ನೇಹಿತರೆ, ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಬಯಸುವಂಥ ಅಭ್ಯರ್ಥಿಗಳು ಇದೊಂದು ನೀವು ಯಾವುದೇ ರೀತಿಯಾಗಿ ಹೊರಗಡೆ ಹೋಗಿ ಜೂನಿಯರ್ ಲೈನ್ಮ್ಯಾನ್ ಥರ ಕೆಲಸ ಮಾಡೋ ಹಾಗಿರೋದಿಲ್ಲ. ಅವರ ಒಂದು ಕಂಪನಿ ನಿಯಮಿತ ಒಂದು KEB ಇರುತ್ತಲ್ಲ, ಅಲ್ಲೇ ಕೂತ್ಕೊಂಡು ನೀವು ವರ್ಕ್ ಮಾಡುವಂಥ ಒಂದು ಪ್ಲೇಸ್ ಆಗಿರುತ್ತೆ. ಅಂತಂದರೆ ಇದೊಂದು ಆಫೀಸ್ ವರ್ಕ್ ಕೂಡ ಆಗಿರುತ್ತೆ. ಹಾಗಾಗಿ ಇದರಲ್ಲೂ ಕೂಡ ಹುದ್ದೆಗಳು ಕಡಿಮೆ ಇರುವ ಹಿನ್ನೆಲೆಯಲ್ಲಿ ಇದರಲ್ಲಿ ಜಾಸ್ತಿ ಸ್ಕೋರನ್ನು ಪಡೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಈ ಒಂದು ಹುದ್ದೆಗಳಿಗೆ ನೀವು ಕಂಪ್ಲೀಟಾಗಿ ಬೋತ್ ಮೇಲ್ ಆ್ಯಂಡ್ ಫೀಮೇಲ್ ಇಬ್ಬರೂ ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗಾಗಿ ನೀವು ಗಮನಿಸ್ತಾ ಹೋಗ್ಬೋದು. ಇದಕ್ಕೂ ಕೂಡ ಸೇಮ್ ನೀವು ರಿಸರ್ವೇಷನನ್ನು ನೋಡ್ಕೋಬೇಕಾಗುತ್ತೆ. ಮಹಿಳಾ ಕ್ಯಾಂಡಿಡೇಟ್ಸ್ಗೆ ಎಷ್ಟು ನೀಡಲಾಗಿದೆ, ನೆಕ್ಸ್ಟ್ ಮೇಲ್ ಕ್ಯಾಂಡಿಡೇಟ್ಸ್ಗೆ ಎಷ್ಟು ನೀಡಲಾಗಿದೆ ಅಂತ ಕಂಪ್ಲೀಟಾಗಿ ಚೆಕ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸುವಂಥ ವಿದ್ಯಾರ್ಥಿಗಳಿಗೆ ನೀವು ಕಂಪ್ಲೀಟಾಗಿ ಈ ಒಂದು ಹುದ್ದೆಗಳಿಗೆ ತಕ್ಕಂತೆ ಹಿಂದಿನ ಒಂದು ಕಟ್ ಆಫ್ ಲಿಸ್ಟನ್ನು ನಾವು ನೋಡ್ತಾ ಹೋಗ್ತಾ ಹೋಗೋದಾದರೆ, ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ಈ ಒಂದು ಜೂನಿಯರ್ ಲೈನ್ಮ್ಯಾನ್ ಹುದ್ದೆಗಳ ಒಂದು ನೋಟಿಫಿಕೇಷನಲ್ಲಿ ಹುದ್ದೆಗಳ ಸಂಖ್ಯೆ ಕಡಿಮೆ ಇದ್ದವು ಅಂತಂದರೆ ಆಲ್ಮೋಸ್ಟ್ ಎಲ್ಲ ಒಂದು ನಿಗಮದಿಂದ ಕೇವಲ 800 ಹುದ್ದೆಗಳಿಗೆ ಮಾತ್ರ ಇಲ್ಲಿ ನೇಮಕಾತಿಯನ್ನು ಹೊರಡಿಸಲಾಗಿರುತ್ತೆ ಅಂತಂದರೆ ಪ್ರೀವಿಯಸ್ ನೋಟಿಫಿಕೇಷನಲ್ಲಿ. ಹಾಗಾಗಿ ಈ ಒಂದು ಪ್ರೀವಿಯಸ್ ನೋಟಿಫಿಕೇಷನಲ್ಲಿ ಅತಿ ಹೆಚ್ಚಿನದಾಗಿ ಒಂದು ಕಟ್ ಆಫ್ಗಳು ಕೂಡ ನಿಂತಿರುತ್ತದೆ. ಈ ಒಂದು ನೋಟಿಫಿಕೇಷನಲ್ಲಿ ನಾವು ನೋಡ್ತಾ ಹೋಗೋದಾದರೆ 2270 ಅಥವಾ 2300 ಪ್ಲಸ್ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಕೂಡ ಹೊರಡಿಸಲಾಗಿರುತ್ತೆ. ಹಾಗಾಗಿ ಪ್ರೀವಿಯಸ್ ನೋಟಿಫಿಕೇಷನ್ ಮತ್ತು ಈ ನೋಟಿಫಿಕೇಷನ್ಗೆ ತುಂಬ ಡಿಫ್ರೆನ್ಸ್ ಇರುವಂಥದ್ದು. ಮತ್ತು ಈ ಒಂದು ನೋಟಿಫಿಕೇಷನಲ್ಲಿ ಅಂತಂದರೆ ಪ್ರಸ್ತುತ ಆಗಿರುವಂಥ ನೋಟಿಫಿಕೇಷನ್ಗೆ ಎಕ್ಸಾಮ್ ಮಾಡಬೇಕು ಅಂತ ವಿದ್ಯಾರ್ಥಿಗಳು ಆಗ್ರಹ ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ಕಡಿಮೆ ಸ್ಕೋರ್ ಪಡೆದುಕೊಂಡಂಥ SSLCಯಲ್ಲಿ ಅಂತಹ ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಎಕ್ಸಾಮ್ಸ್ ಏನಾದರೂ ಮಾಡಿದ್ರು ಅಂದರೆ ಆಯ್ಕೆ ಆಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಯಾಕೆ ಅಂದರೆ CETಯಲ್ಲಿ ಯಾರು ಹೆಚ್ಚು ಸ್ಕೋರ್ ಮಾಡ್ತಾರೆ ಅಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ನೇಮಕಾತಿಗೆ ಆಯ್ಕೆ ಮಾಡ್ಕೋತಾರೆ. ಹಾಗಾಗಿ ಎಕ್ಸಾಮ್ ಆದರೂ ಆಗಬಹುದು, ಆಗದಲೇನೂ ಕೂಡ ಈಗ ಈ ರೀತಿ ಡೈರೆಕ್ಟಾಗಿ SSLC ಅಂಕದ ಆಧಾರದ ಮೇಲೆ ಸೆಲೆಕ್ಷನ್ ಕೂಡ ಆಗಬಹುದು. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ನೀವು ಈ ಒಂದು ಜೂನಿಯರ್ ಲೈನ್ಮ್ಯಾನ್ ಮತ್ತು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕಾಯ್ತಿರುವಂಥ ವಿದ್ಯಾರ್ಥಿಗಳಿಗೆ ಇದೊಂದು ಅಪ್ಡೇಟ್ಸ್ ಕೂಡ ಆಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿ ಮತ್ತು ಕಲಿಕೆಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.